ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ತುಂಬಾ ದಿನದಿಂದ ಕೇಳ್ತಾನೆ ಇದ್ರಿ, ಮತ್ತೆ ನಾವು ಜ್ಯೇಷ್ಠಾದೇವಿ ಪೂಜೆಯನ್ನ ಯಾವತ್ತು ಮಾಡಬಹುದು, ಯಾವ ದಿನ ಮಾಡಬಹುದು ತಿಳಿಸ್ಕೊಡಿ ಅಂತ. ಈಗ ಆ ಸಮಯ ಬಂದಿದೆ. ಇದೇ ಶುಕ್ರವಾರ 21ನೇ ತಾರೀಕು ಜ್ಯೇಷ್ಠ ಪೌರ್ಣಮಿ. ಇದನ್ನ ವಟ ಸಾವಿತ್ರಿ ವ್ರತ ಅಥವಾ ವಟ ಪೌರ್ಣಮಿ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಒಂದು ಜ್ಯೇಷ್ಠ ಹುಣ್ಣಿಮೆ ದಿನ ಜ್ಯೇಷ್ಠಾದೇವಿ ಪೂಜೆಯನ್ನ ಮಾಡಬಹುದು. ಅದೇ ದಿನ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡಬಹುದು. ತುಂಬಾನೇ ಒಳ್ಳೇದು. ಹಾಗಾಗಿ ಈ ಒಂದು ಪೂಜೆಯ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ 1 ರೂಪಾಯಿ ನಿಲ್ತಾ ಇಲ್ಲ, ಮನೆಯಲ್ಲೂ ಕೂಡ ದುಡ್ಡನ್ನ ಉಳಿತಾಯ ಮಾಡೋದಕ್ಕೆ ಆಗ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇದೆ, ಗಂಡ ಹೆಂಡತಿಗೆ ಜಗಳ ಆಗಿರಬಹುದು, ಬೇರೆ ಬೇರೆ ರೀತಿಯ ಕಿರಿಕಿರಿಗಳು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಏನೇ ಇದ್ರೂ ಕೂಡ ಮನೆಯಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಹೆಚ್ಚಾಗಿದ್ರೆ ಇಂಥ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದು ಸಲ ನಾವು ಈ ರೀತಿ ಜ್ಯೇಷ್ಠಾದೇವಿ ಪೂಜೆಯನ್ನ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಯಾರೆಲ್ಲ ಮಾಡಿದಿರೋ ಅವರು ಮತ್ತೆ ಮತ್ತೆ ಮಾಡೋದು ಬೇಡ. ಯಾರೆಲ್ಲ ಇನ್ನೂ ಮಾಡಿಲ್ಲ, ಒಂದು ಒಳ್ಳೆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಂತ ಅನ್ನೋರು ತಪ್ಪದೇ ಈ ದಿನ ಮಾಡಬಹುದು. ಈ ಶುಕ್ರವಾರ ಅಂದ್ರೆ 21ನೇ ತಾರೀಕು ಜ್ಯೇಷ್ಠ ಹುಣ್ಣಿಮೆಯ ದಿನ ಈ ಒಂದು ಜ್ಯೇಷ್ಠಾದೇವಿ ಪೂಜೆಯನ್ನ ಮಾಡಬಹುದು. ಪೂಜೆ ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ವಿಧಾನವನ್ನ ಈಗಾಗಲೇ ಸುಮಾರು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತೆ ಕಮೆಂಟ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಳಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ. ಆದ್ರೆ ಈ ದಿನದ ಪೂಜಾ ಸಮಯವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆ 7:30 ನಂತರ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು 8 ಗಂಟೆ ಮೇಲೆ ಜ್ಯೇಷ್ಠಾದೇವಿ ಪೂಜೆಯನ್ನ ಮೊದಲು ಮಾಡ್ಕೊಂಬಿಡಿ. ಶುಕ್ರವಾರ ಹುಣ್ಣಿಮೆ ಆಗಿರೋದ್ರಿಂದ ಹಿಂದಿನ ದಿನನೇ ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ಳಿ. ಈ ಒಂದು ಜ್ಯೇಷ್ಠಾದೇವಿ ಪೂಜೆನ ದೇವ್ರ ಮನೆಯಲ್ಲೇ ಮಾಡಬೇಕು ಅಂತೇನಿಲ್ಲ, ಮನೆಯ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ಮಾಡಬಹುದು. ಅಡುಗೆ ಮನೆಯ ಒಂದು ಮೂಲೆಯಲ್ಲೂ ಕೂಡ ಇಟ್ಟು ಮಾಡಬಹುದು. ಮೊದಲು ಮನೆಯೆಲ್ಲ ಒರೆಸ್ಕೋಬೇಕು, ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮೈಗಾದ್ರೂ ಸ್ನಾನ ಮಾಡಿಕೊಂಡು ಒಂದು ಮಣೆಯನ್ನ ಇಟ್ಕೊಳ್ಳಿ. ನೀವು ಮೊದಲು ಯಾವ ಜಾಗದಲ್ಲಿ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅಲ್ಲಿ ನೆಲನ ಒರೆಸಿ ಅದ್ರ ಮೇಲೆ ಒಂದು ಮಣೆನ ಇಟ್ಕೊಂಡು ಆ ಮಣೆ ಮೇಲೆ ಒಂದು ಪ್ಲೇಟು ಅಥವಾ 2 ವೀಳ್ಯದೆಲೆನ ಇಟ್ಟು 2 ಪ್ಯಾಕೆಟು ಅರಿಶಿಣ ಕುಂಕುಮ ಕಡಿಮೆ ಪ್ರಮಾಣದಲ್ಲೇ ತಗೊಳ್ಳಿ. ಅದನ್ನ ಎರಡನ್ನೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಡು ಒಂದು ಗೊಂಬೆ ರೀತಿ ಮಾಡ್ಕೊಳ್ಳಿ. ಅದನ್ನ ವೀಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಆ ಮಣೆ ಮೇಲೆ ಇಡಬೇಕು. ಅದಕ್ಕೆ ಗೆಜ್ಜೆ ವಸ್ತ್ರ ಏರಿಸ್ಬೇಕು, ಹೂವು ಇಡಬೇಕು, 2 ದೀಪಗಳನ್ನ ಹಚ್ಚಬೇಕು. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ದೀಪನ ಹಚ್ಚಿ, ದೀಪದ ತುಂಬ ಎಣ್ಣೆ ಹಾಕಿ ಹಚ್ಚಕ್ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣನ್ನ ನೈವೇದ್ಯಕ್ಕೆ ಇಡಿ. ನೀವು ಮಾಡಿರುವಂಥ ಪುಳಿಯೋಗರೆ ಕೋಸಂಬರಿನ ಕೂಡ ನೈವೇದ್ಯಕ್ಕೆ ಇಟ್ಟು ಒಂದು ತೆಂಗಿನಕಾಯಿಯನ್ನ ಒಡೆದು ದೇವಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟು ವರ್ಷ ಸಾಕಷ್ಟು ಕಷ್ಟ ಅನುಭವಿಸಿದೀವಮ್ಮ, ಯಾಕಂದ್ರೆ ಗೌರವ ಪೂರ್ವಕವಾಗಿಯೇ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಸಾಕು, ನಮ್ಮ ಮನೆಯಿಂದ ಹೊರಡು, ನಮಗೂ ಕೂಡ ಸುಖ ಶಾಂತಿ ನೆಮ್ಮದಿ ಕೊಡು, ಆ ಮಹಾಲಕ್ಷ್ಮಿ ಬಲಗಾಲಿಟ್ಟು ನಮ್ಮ ಮನೆ ಒಳಗಡೆ ಬರಲಿ, ಅದಕ್ಕೆ ಅವಕಾಶ ಮಾಡಿಕೊಡು ಅಂತ ಮನಸ್ಫೂರ್ತಿಯಾಗಿ ಭಕ್ತಿಪೂರ್ವಕವಾಗಿ ಗೌರವಪೂರ್ವಕವಾಗಿ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಏನೆಲ್ಲ ಕಷ್ಟಗಳಿದೆ ಅದನ್ನೆಲ್ಲ ತಾಯಿ ಹತ್ರ ಹೇಳ್ತಾ ಹೇಳ್ತಾ ಇದನ್ನೆಲ್ಲ ಬಗೆಹರಿಸ್ಕೋಬೇಕು. ಅದಕ್ಕೋಸ್ಕರ ಮಹಾಲಕ್ಷ್ಮಿ ತಾಯಿ ನಮ್ಮನೆ ಒಳಗಡೆ ಪ್ರವೇಶ ಮಾಡಬೇಕು, ಅದಕ್ಕೆ ನೀವು ನಮ್ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ನೀವು ಭಕ್ತಿ ಪೂರ್ವಕವಾಗಿ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆದ ನಂತರ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ಲರೂ ಕೂಡ ಮಂಗಳಾರತಿಯನ್ನ ತಗೊಳ್ಳಿ. ಮತ್ತು ಯಾರಾದರೂ ಅಕ್ಕಪಕ್ಕದಲ್ಲಿ ಒಂದು ಇಬ್ಬರನ್ನಾದ್ರೂ ಕರೆದವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಆ ಪ್ರಸಾದನ ಕೊಡಬೇಕು. ಯಾರು ಸಿಗ್ಲಿಲ್ಲ ಅಂದ್ರೆ ಚಿಕ್ಕ ಮಕ್ಕಳನ್ನಾದ್ರೂ ಯಾರನ್ನಾದ್ರೂ ಕರೆದು ಆ ಪ್ರಸಾದನ ಕೊಡಿ. ಕೆಲವರು ಯಾರು ಸಿಗೋದಿಲ್ಲ, ಯಾರು ಬರೋದಿಲ್ಲ ಅಂತ ಹೇಳ್ತಾರೆ. ಕುಂಕುಮಕ್ಕೆ ಅಂತ ಕರೆದಾಗ ಅದು ಏನೇ ಆಗಿದ್ರೂ ಹೋಗ್ಬೇಕು, ಅದು ತುಂಬಾನೇ ಒಳ್ಳೇದು, ನಿಮಗೂ ಕೂಡ ಒಳ್ಳೆ ಫಲಗಳೇ ಸಿಗುತ್ತೆ. ಈ ರೀತಿ ಹೋಗಿ ಕುಂಕುಮ ತಗೊಂಡಿದ ತಕ್ಷಣ ನಿಮ್ಮನೆಗೆ ಕಷ್ಟ ಬರುತ್ತೆ ಅಥವಾ ಆ ತಾಯಿ ನಿಮ್ಮ ಹಿಂದೆ ನಿಮ್ಮನೆಗೆ ಬಂದ್ಬಿಡ್ತಾರೆ, ಆ ರೀತಿ ತಪ್ಪು ಕಲ್ಪನೆಗಳನ್ನ ಇಟ್ಕೊಳಕ್ ಹೋಗ್ಬಿಡಿ. ಅಂಥದ್ದೇನಾದ್ರೂ ನಿಮಗೆ ಭಯ ಇದ್ರೆ ನೀವು ಹೋಗಿ ಕುಂಕುಮ ತಗೊಂಡು ಅವ್ರು ನಿಮ್ಗೆ ಪ್ರಸಾದ ಎಲ್ಲ ಕೊಟ್ಟಿದ ತಕ್ಷಣ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಳ್ಳಿ ಸಾಕು. ಮನಸ್ಸಿನಲ್ಲಿ ಎಲ್ಲ ಕೂಡ ಪರಮಾತ್ಮನ ಪಾದಕ್ಕೆ ಸೇರ್ಕೊಳ್ಳುತ್ತೆ. ಕುಂಕುಮಕ್ಕೆ ಯಾರು ಬರ್ಲಿಲ್ಲ ಅಂತ ಅಂದ್ರೆ ಯಾರಾದ್ರೂ ಪುಟ್ಟ ಮಕ್ಳಿದ್ರು ಪರವಾಗಿಲ್ಲ, ಪ್ರಸಾದನ ಒಂದಿಬ್ರಿಗೆ ಕೊಡಿ. ಯಾರು ಸಿಗಲೇ ಇಲ್ಲ ಅಂದ್ರೂ ಕೂಡ ನಿಮ್ಮ ಮನೆಯವರೇ ಆ ಪ್ರಸಾದನ ತಿನ್ನಬಹುದು, ಏನೂ ಕೂಡ ತೊಂದರೆ ಇಲ್ಲ, ಒಳ್ಳೇದೇ ಆಗತ್ತೆ. ಪ್ರಸಾದನ ಸ್ವೀಕರಿಸಿ ಗೌರವಪೂರ್ವಕವಾಗಿ ಆ ತಾಯಿಯನ್ನ ನಾವು ಹೊರಗಡೆ ಕಳಿಸ್ಕೊಡ್ಬೇಕು. ಪೂಜೆ ಎಲ್ಲ ಆಗಿದ ತಕ್ಷಣ, ಪ್ರಸಾದ ಎಲ್ಲ ತಿಂದ ತಕ್ಷಣ ನೀವೇನ್ ಮಾಡ್ಬೇಕು, ಎಲ್ಲನೂ ಕೂಡ ಕದ್ಲಿಸ್ಬೇಕು. ಕದ್ಲಿಸಿ ವಿಸರ್ಜನೆ ಮಾಡಿ ಆ ಒಂದು ಅರಿಶಿಣ ಕುಂಕುಮ ಕಲಸಿ ಜ್ಯೇಷ್ಠ ದೇವಿಯನ್ನ ಏನ್ ಮಾಡಿರ್ತೀರಾ ಅದನ್ನ ಒಂದು ಪಾತ್ರೆಯಲ್ಲಿ ನೀರ್ ತಗೊಂಡು ಆ ನೀರೊಳಗಡೆ ಅದನ್ನ ಕಲಸ್ಬೇಕು. ಕಲಸಿ ಆ ನೀರನ್ನ ಹೊರಗಡೆ ಚೆಲ್ಲಬೇಕು. ಅಂದ್ರೆ ಆ ನೀರು ಹರ್ಕೊಂಡು ಹೋಗ್ಬೇಕು ಆ ರೀತಿ. ಆದ್ರೆ ಯಾರು ತುಳಿಬಾರ್ದು ಅಂತ ಜಾಗದಲ್ಲಿ ನೀವು ಚೆಲ್ಲಬೇಕು. ಆ ನೀರು ಹರ್ಕೊಂಡು ಹೋಗ್ಬೇಕು, ಆ ರೀತಿ ನೀವು ಅದನ್ನ ಚೆಲ್ಲಬಹುದು. ಅಂದ್ರೆ ಈಗ ರಸ್ತೆನಲ್ಲಾದ್ರೂ ಹಾಕ್ಬಹುದು, ಆದ್ರೆ ಯಾರು ತುಳಿಬಾರ್ದು. ಯಾವ್ದಾದ್ರು ಗಿಡದ ಕೆಳಗಡೆ ಆದ್ರೂ ಹಾಕ್ಬಹುದು, ಆದ್ರೆ ನಿಮ್ಮ ಮನೆಯಲ್ಲೇ ಇರುವಂತ ಗಿಡಗಳಿಗೆ ಮಾತ್ರ ಹಾಕೋದಿಕ್ ಹೋಗ್ಬೇಡಿ. ಮಾಡಿ ಮೇಲೆ, ಟೆರೆಸ್ ಮೇಲೂ ಕೂಡ ಅದನ್ನ ನೀವು ಚೆಲ್ಲಿ ನೀರನ್ನ ಹಾಕಿ ಚೆನ್ನಾಗಿ ತೊಳೆದ್ಬಿಡಿ. ಅದು ನೀವು ಏನಾದ್ರೂ ಡ್ರೈನೇಜ್ ಪೈಪ್ಗಳು ಎಲ್ಲಿ ಕಲೆಕ್ಷನ್ ಕೊಟ್ಟಿರ್ತೀರೋ ಅದ್ರ ಮುಖಾಂತರ ಅದು ಹರ್ಕೊಂಡು ಹೊರ್ಟೋಗುತ್ತೆ, ಪರವಾಗಿಲ್ಲ. ಆ ರೀತಿ ಕೂಡ ಮಾಡಬಹುದು. ಹೊರಗಡೆನೂ ಕೂಡ ಚೆಲ್ಲಬಹುದು, ಆದ್ರೆ ಮನೆ ಬಾಗಿಲ ಹತ್ರನೇ ಚೆಲ್ಲುವಂಥದ್ದು ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಯಾರು ತುಳಿದೇ ಇರುವಂಥ ಜಾಗದಲ್ಲಿ ನೀರು ಹರ್ಕೊಂಡು ಹೋಗೋ ತರ ನೀವು ಅದನ್ನ ಚೆಲ್ಲಿ ಬರಬಹುದು. ಪೂಜೆಗೂ ಕೂಡ ಅಷ್ಟೇ ಜಾಸ್ತಿ ಹೂಗಳನ್ನ ಹಾಕೋಕ್ ಹೋಗ್ಬೇಡಿ. 1 2 ದೇವಿಗೆ ಒಂದು ಹೂ ಇಟ್ಟರೆ ಸಾಕು, ದೀಪಗಳಿಗೆ ಒಂದೊಂದು ಹೂವು ಈ ರೀತಿ. ಮತ್ತೆ ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡುವಾಗ ಹೊಸ್ಲಿಗೆ ರಂಗೋಲಿ ಹಾಕ್ಬೇಕಾ, ಹೂ ಇಡ್ಬೇಕಾ, ಅದೆಲ್ಲ ಏನೂ ಬೇಡ. ನೀವು ಈ ಪೂಜೆ ಎಲ್ಲ ಆದ ನಂತರ ಒಂದು ಸಲ ಇದನ್ನೆಲ್ಲ ವಿಸರ್ಜನೆ ಮಾಡ್ಬಿಡಿ. ಪೂಜೆಗಿಟ್ಟಿರುವಂಥ ಬಾಳೆಹಣ್ಣು, ತೆಂಗಿನಕಾಯಿ ಏನನ್ನು ಕೂಡ ಮನೇಲಿ ಇಟ್ಕೊಳ್ಳೋ ಹಾಗಿಲ್ಲ. ದೀಪನೂ ಕೂಡ ಅಷ್ಟೇ ಸ್ವಲ್ಪ ಎಣ್ಣೆ ಹಾಕಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ನಿಮ್ಮ ಪೂಜೆ ಮುಗಿಯೋವರೆಗೂ ಆ ದೀಪ ಉರಿದ್ರೆ ಸಾಕು. ಆ ನಂತರ ಬತ್ತಿ ಎಲ್ಲನೂ ತೆಗೆದು ಹೊರಗಡೆ ಹಾಕಿ ಕಂಪ್ಲೀಟಾಗಿ ಮನೇನ ಮತ್ತೆ ಕ್ಲೀನ್ ಮಾಡಬೇಕು, ಮತ್ತೆ ತಲೆಗೆ ಸ್ನಾನ ಮಾಡಬೇಕು, ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಮಾವಿನ ಸೊಪ್ಪೇನಾದ್ರೂ ಸಿಕ್ಕಿದ್ರೆ ಬಾಗಿಲಿಗೆ ತೋರಣ ಕಟ್ಟಿ ಸಂಜೆ ಶುಕ್ರವಾರ, ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ಹೊಸ್ಲಿಗೂ ಕೂಡ ಅಷ್ಟೇ ಚೆನ್ನಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವಿಂದ ಅಲಂಕಾರ ಮಾಡಿ ದೀಪಗಳನ್ನು ಹಚ್ಚಬೇಕು. ಸಂಜೆ ತುಳಸಿಗೂ ಕೂಡ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಈ ರೀತಿ ಸಂಜೆ ಲಕ್ಷ್ಮೀ ಪೂಜೆ ನೀವು ಶುಕ್ರವಾರ ದಿನ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ ಗಣಪತಿ ಪ್ರಾರ್ಥನೆ ಮಾಡ್ಕೋಬೇಕು. ಮನೆ ದೇವರ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಕೂಡ ಸ್ಮರಣೆ ಮಾಡಬೇಕು. ಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೋಬೇಕು, ನಾರಾಯಣನ ಸ್ತೋತ್ರ ಕೂಡ ಹೇಳ್ಕೋಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ಕುಂಕುಮಾರ್ಚನೆ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಬಿಡಿ ಹೂಗಳಿಂದ ನೀವು ಅರ್ಚನೆ ಮಾಡಿದ್ರೂ ಪರವಾಗಿಲ್ಲ. ಪೂಜೆಗೆ ತಾವರೆ ಹೂವು, ಮಲ್ಲಿಗೆ ಹೂವು, ಸುಗಂಧ ಭರಿತವಾದಂಥ ಹೂಗಳನ್ನ ಉಪಯೋಗಿಸ್ಕೊಳ್ಬೇಕು. ಹಾಲು, ಹಣ್ಣು, ಸಜ್ಜಿಗೆ ಇದನ್ನ ಸಂಜೆಗೆ ನೈವೇದ್ಯಕ್ಕೆ ಇಡಬಹುದು. ಅಥವಾ ಕೆಂಪು ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು, ಏನು ನಿಮ್ಮ ಶಕ್ತಿಯಾನುಸಾರ ಆ ದಿನ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನ ನೈವೇದ್ಯಕ್ಕೆ ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರ ಮಾಡ್ಕೊಳ್ಳಿ. ನಾರಾಯಣನ ಸ್ತೋತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡಿ. ತಪ್ಪದೇ ಕನಕಧಾರ ಸ್ತೋತ್ರನೂ ಕೂಡ ಆ ದಿನ ಪಠನೆ ಮಾಡಲೇಬೇಕು. ಈ ರೀತಿ ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಿ ಆವಾಗಲೂ ಕೂಡ ಅಷ್ಟೇನೆ ಯಾರಾದರೂ ಒಂದಿಬ್ಬರನ್ನ ಹೆಣ್ಮಕ್ಳನ್ನ ಮನೆ ಕರೆದು ಕುಂಕುಮ ಕೊಟ್ಟು ಆಶೀರ್ವಾದನ ಪಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಅನ್ನೋದು ಸಂಪೂರ್ಣವಾಗಿ ಹೋಗುತ್ತೆ. ಮನೆ ತುಂಬ ಸಾಂಬ್ರಾಣಿ ಧೂಪನ ಹಾಕಿ ಆ ಧೂಪದ ಒಳಗಡೆ ಒಂದು 4-5 ಲವಂಗನೂ ಕೂಡ ಹಾಕಿ ಆ ದಿನ ಮನೆ ತುಂಬ ಸಾಂಬ್ರಾಣಿ ಧೂಪವನ್ನ, ಹೊಗೆಯನ್ನ ಹಾಕಬೇಕು. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಜ್ಯೇಷ್ಠಾದೇವಿ ಪೂಜೆ ಬೆಳಗ್ಗೆ ಮಾಡಿರ್ತೀರಾ, ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಈ ರೀತಿ ಲಕ್ಷ್ಮೀ ಪೂಜೆ ಮಾಡಿ ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಟ್ಟು ಅವ್ರಿಗೆ ಆಶೀರ್ವಾದ ತಗೊಳ್ಳಿ. ಮತ್ತೆ ನೀವು ಮಾಡಿರೋಂಥ ಪ್ರಸಾದನ ಅವ್ರಿಗೂ ಕೂಡ ಕೊಡಬೇಕು. ದೊಡ್ಡವ್ರು ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು, ಪುಟ್ಟ ಪುಟ್ಟ ಹೆಣ್ಮಕ್ಳನ್ನೇ ಕರೆದು ನೀವು ಕೂಡ ಕೊಡಬಹುದು. ಇಷ್ಟೆಲ್ಲ ಪೂಜೆ ಮಾಡಿರ್ತೀರಾ, ಆ ದಿನ ತುಂಬಾನೇ ಸಮಾಧಾನವಾಗಿ ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಏನೇ ಆದ್ರೂ ಕೂಡ ಕೋಪ ಮಾಡ್ಕೊಳ್ಳುವಂಥದ್ದು, ಕಿರಿಕಿರಿ ಮಾಡ್ಕೊಳ್ಳುವಂಥದ್ದು, ಜಗಳ ಮಾಡುವಂಥದ್ದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಆ ದಿನ ಮೌನ ವ್ರತವನ್ನ ಆಚರಣೆ ಮಾಡಿ, ತುಂಬಾ ಒಳ್ಳೇದು. ಇನ್ನು ಉಪವಾಸ ಇರಬೇಕು ಅಂತ ಏನಿಲ್ಲ, ಸಾಧ್ಯವಾದ್ರೆ ಆ ಒಂದು ದಿನ ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕು. ಬೆಳಗ್ಗೆ 7:30 ನಂತರ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಳ್ಳಿ. ರಾಹುಗಾಲದಲ್ಲೂ ಕೂಡ ಮಾಡಬಹುದು, ಏನು ಕೂಡ ತೊಂದರೆ ಇಲ್ಲ. ಅಂದ್ರೆ ಮಧ್ಯಾಹ್ನ 12:30 ಒಳಗಾಗಿ ನೀವು ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಳ್ಳಿ. ಆ ನಂತರ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಮನೆಯನ್ನು ಮತ್ತೆ ಕ್ಲೀನ್ ಮಾಡಿ ಮತ್ತೆ ಸ್ನಾನ ಮಾಡಿ ಸಂಜೆ ಲಕ್ಷ್ಮೀ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಹಿಂದಿನ ದಿನ ಗುರುವಾರನೇ ಪೂಜಾ ಸಾಮಾನೆಲ್ಲ ತೆಗೆದಿಟ್ಟು ನೀವು ಶುಕ್ರವಾರ ಬೇಕಾದ್ರೆ ಎಲ್ಲಾನು ತೊಳ್ಕೊಂಡು ಜೋಡಿಸಿ ಮತ್ತೆ ಸಂಜೆಗೆ ಪೂಜೆ ಮಾಡ್ಕೋಬಹುದು. ಇನ್ನು ಜ್ಯೇಷ್ಠಾದೇವಿ ಪೂಜೆಗೆ ದೀಪಗಳು, ಕರ್ಪೂರದ ಆರತಿ ಏನೆಲ್ಲ ಉಪಯೋಗಿಸಿರ್ತೀರೋ ಅದನ್ನೆಲ್ಲ ಮತ್ತೆ ಇನ್ನೊಂದ್ಸಲ ತೊಳ್ಕೊಂಡು ಸಂಜೆ ಪೂಜೆಗೆ ಅದನ್ನೆಲ್ಲ ನೀವು ಉಪಯೋಗಿಸ್ಕೊಳ್ಬಹುದು. ಸಂಜೆ 5:30 ಪೂಜೆನ ಶುರು ಮಾಡ್ಕೊಳ್ಳಿ. ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಶುರು ಮಾಡ್ಕೋಬೇಕು. ಜ್ಯೇಷ್ಠಾದೇವಿ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥ ವಿಡಿಯೋ ಈಗಾಗಲೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕನ್ನು ಕಮೆಂಟ್ಸಲ್ಲಿ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ನೋಡಿಕೊಂಡು ಅದ್ರ ಪ್ರಕಾರ ಎಲ್ಲ ರೀತಿ ಸಿದ್ಧತೆಯನ್ನು ಮಾಡಿಕೊಂಡು ಈ ಪೂಜೆನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಜೀವನದಲ್ಲಿ ಒಂದು ಸಲ ನಾವು ಜ್ಯೇಷ್ಠಾದೇವಿ ಪೂಜೆಯನ್ನ ಮಾಡಿದ್ರೆ ಸಾಕು, ಎಲ್ಲ ರೀತಿಯ ಅನುಕೂಲಗಳು ನಮಗೆ ಆಗತ್ತೆ. ಏನೇ ಅಡೆತಡೆಗಳಿದ್ರೂ ಕೂಡ ಅದೆಲ್ಲ ನಿವಾರಣೆಯಾಗಿ ಆ ಮಹಾಲಕ್ಷ್ಮಿ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಸರಳವಾದಂಥ ಪೂಜಾ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?